ಇವತ್ತೊಂದು ನಿಮ್ಗೆ ವಿಶೇಷವಾದ ಒಂದು ಎಂತಪ್ಪ ಹೇಳುದು, ವಸ್ತುವ ಬೇಡ, ಈಗ ಹೇಳುದಿಲ್ಲ. ಈಗ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಮತ್ತೆ ನಿಮ್ಗೆ ಹೇಳಿಕೊಂಟು ವಿಷಯ, ಮತ್ತೆ ಅದ್ರ ವಿಷಯ ಹೇಳುವ. ಇದು ನೋಡಿ, ಇದು ಗೊತ್ತುಂಟ ಇದೆಂತ ಅಂತ ಹೇಳಿ? ಇದು ಪಿಂಗಾರ ಗೊತ್ತುಂಟಲ್ಲ ನಿಮ್ಗೆ? ಕೆಲವರು ಗೊತ್ತಿರ್ಲಿಕ್ಕಿಲ್ಲ ಇದ್ರ ವಿಷಯ ಉಂಟಲ್ಲ, ಅಡಿಕೆ ಎಲ್ಲ ಇದ್ರೊಳಗೆ ಆಗುದು. ನಿಮ್ಗೆ ಇದ್ರದ್ದು ವಿಷಯ ಉಂಟಲ್ಲ ಡೀಟೇಲ್ ಆಗಿ ಇನ್ನೊಂದ್ಸಲ ಹೇಳುವ. ಇವತ್ತು ಪುರ್ಸೊತ್ತಿಲ್ಲ, ಇವತ್ತು ನಿಮ್ಗೆ ಇನ್ನೊಂದು ವಿಷಯ ಹೇಳಿಕೊಂಡು ಸೀದಾ ಎಲ್ರು ಬರ್ಬೇಕು, ನಿಮ್ಗೊಂದು ವಿಷಯ ಹೇಳಿಕೊಂಟಲ್ಲ. ಬನ್ನಿ ಬನ್ನಿ, ಎಲ್ರು ಬನ್ನಿ, ನಿಮ್ಗೆ ಒಂದು ವಿಷಯ ತೋರಿಸುವ. ಇಲ್ಲಿ ನೋಡಿ ಎಂತದಿದು ನೋಡಿ ಅಂತ. ಇದನ್ನೀಗ ತುಂಡು ಮಾಡ್ಬೇಕು. ಎಷ್ಟು ಚಂದ ಕಟ್ಟಿದೆ ಮಾರ್ರೆ, ನೋಡಿ ಅಂತೆ ಎಷ್ಟು ಚಂದ. ಇದನ್ನೀಗ ತೆಗಿಬೇಕು ನೋಡಿ, ಚಂದ ಉಂಟಲ್ಲ, ಹೇಗೆ ಉಂಟು ನೋಡಿ. ತೆಗ್ದುದಂದೆ ಈ ರೀತಿ ಉಂಟು. ಈಗ ಇವರಿಗೆಲ್ಲ ಮಂಗ ಮಾಡುವಲ್ಲ, ಈ ಬೆಕ್ಕುಗಳಿಗೆಲ್ಲ ನೋಡಿ ಈಗ ಕರಿತೇನೆ. ಬನ್ನಿ ಇಲ್ಲಿಗೆ, ಬನ್ನಿ ಬನ್ನಿ ಬೇಗ, ಹಾ ಬೇಗ ಬೇಗ. ನೋಡಿ ಜೇನುತುಪ್ಪ ಬೇಕಾ? ಜೇನುತುಪ್ಪ ನೋಡಿ ಇಲ್ಲಿ ಬಾ, ಹಿಂಗ ಜೇನುತುಪ್ಪ ಬೇಕಾ?